ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸಸ್ಪೆನ್ಸ್ ಥ್ರಿಲ್ಲರ್ ಅಂಡ್ ಈ ತರ ಯಾವ್ದು ಬಂದಿಲ್ಲ ಮೂವಿ. ನೈಸ್.
ಸೂಪರ್ ಆಗಿದೆ ಫಿಲಂ ಮಾತ್ರ, ನೋಡಿ ಚೆನ್ನಾಗಿದೆ. ಫೈಟು ಡ್ಯಾನ್ಸ್ ಎಲ್ಲ ಸಕ್ಕತ್ತಾಗಿದೆ ನೋಡಿ, ಫಿಲಂ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ ಸರ್ ಮೂವಿ. BGM main.
ಚೆನ್ನಾಗಿದೆ ಸರ್. ಸರ್ ಎಲ್ಲ ಚೆನ್ನಾಗಿದೆ. ಸುದೀಪ್ ಅವ್ರ ಆಕ್ಟಿಂಗ್ ಒನ್ ಮ್ಯಾನ್ ಶೋ ಇದೆ ಆಕ್ಚುಲಿ. ಮತ್ತೆ ಅಜನೀಶ್ ಲೋಕನಾಥ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ರದ್ದು ಒನ್ ಮ್ಯಾನ್ ಶೋ ಆಕ್ಚುಲಿ, ತುಂಬಾ ಚೆನ್ನಾಗಿದೆ.
ಮೂವಿನೇ ಇಷ್ಟ ಆಯ್ತು.
ಖರಾಬ್ ಆಗೈತೆ. ಸುದೀಪ್ ಎಲ್ಲಾ ಸಖತ್ತಾಗಿ ಮಾಡವ್ರೆ. ಎಲ್ಲಾ ನೋಡ್ರಿ. ನೀವ್ ನೋಡಿದ್ರಾ? ಹಂಗಂದ್ರೆ ಸರಿ, ಎಲ್ಲಾ ನೋಡಿ, ಎಲ್ಲಾ ಬಂದ್ ನೋಡಿ. ಇವಾಗ ಮುಂದಿಂದ ಇವ್ನು ಹೇಳ್ತಾನೆ.
ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲಾನು ಚೆನ್ನಾಗಿದೆ. ಆಕ್ಷನ್ ಸೀನ್ ಫುಲ್ ಚೆನ್ನಾಗಿದೆ.
ಬುದ್ಧಿ ಕಲಿಬೇಕು.
ಚೆನ್ನಾಗಿದೆ. ಒಬ್ಬ ಅಧಿಕಾರಿ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಮಿನಿಸ್ಟರ್ ಆಗ್ಲಿ ಯಾರೇ ಆಗ್ಲಿ ಏನ್ ಸಿಗ್ಬೇಕೋ ಅದು ಸಿಗುತ್ತೆ ಅಂತ ತೋರ್ಸಿದ್ದಾರೆ. ಮುಖ್ಯವಾಗಿ ಅತ್ಯಾಚಾರ ಮಾಡ್ತಾರೆ ಇವಾಗ ಚಿಕ್ಕ ಚಿಕ್ಕ ಮಕ್ಳ ಮೇಲೆ ಅತ್ಯಾಚಾರ ಮಾಡೋ ಬೋಳಿ ಮಕ್ಳನ್ನ ಏನ್ ಮಾಡ್ಬೇಕು ಅಂತ ತೋರ್ಸಿದ್ದಾರೆ. ಪ್ರತಿಯೊಬ್ಬ ಹೆಣ್ಮಕ್ಳು ತಂದೆ ತಾಯಿ ಬಂದಿ ಚಿತ್ರ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಆಕ್ಷನ್ ಚೆನ್ನಾಗಿದೆ, ಸಖತ್ತಾಗಿದೆ ಆಕ್ಷನ್. ಇಲ್ಲಿವರೆಗೆ ನೋಡಿರೋ ಬೆಸ್ಟ್ ಆಕ್ಷನ್ ಮೂವಿ ಇದು, kiccha Sudeep ಅವರು.
ಮೇಕಿಂಗ್ ಲೋಕೇಶ್ ಕನಗರಾಜ್, ನೆಲ್ಸನ್ ಅವರಿಬ್ಬರನ್ನ ಮಿಕ್ಸ್ ಮಾಡಿ ತೆಗ್ದಂಗೆ ತೆಗ್ದಿರೋ ತಮಿಳ್ ಡೈರೆಕ್ಟರ್ ಅವರು. ಮೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ.
Thank you, thank you. Awesome ಆಗಿದೆ ಮೂವಿ, ಅವಸಮ್.
ಆಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ.
ನಿಮ್ಗೇನ್ ಇಷ್ಟ ಆಯ್ತು ತುಂಬಾ?
ಆ ಸುದೀಪ್ ಆಕ್ಟಿಂಗು ಮತ್ತೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು.
ಇಷ್ಟ ಆಯ್ತು ಮಾತ್ರ. ಫ್ಯಾನ್ ಆಗಿ 2 ವರ್ಷ ಆದ್ಮೇಲೆ ನೋಡ್ತಾ ಇರೋದು, ತುಂಬಾ ಇಷ್ಟ ಆಯ್ತು.
ಏನೇನ್ ಇಷ್ಟ ಆಯ್ತು?
ಏನ್ ಇಷ್ಟ ಆಗಿಲ್ಲ, ಎಲ್ಲ ಇಷ್ಟ ಆಯ್ತು. ಲೈಕ್ ಪಂಚ್ ಡೈಲಾಗ್ ಕೊಡಲ್ಲ ಅಂತ ಹೇಳಿದ್ರು, ಯಾವ್ದು ಅಷ್ಟೊಂದು ಇರ್ಲಿಲ್ಲ, ಎಲ್ಲ ಕರೆಕ್ಟ್ ಆಗಿತ್ತು. ಮಾಸ್.